ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಕತ್ತೇನೆ. ಇವತ್ತು ಸಿಂಪಲ್ಲಾಗಿ ನಾರ್ಮಲ್ blouse ನ ನಾನು stitching ಮಾಡ್ಲಕತ್ತೇನೆ. ಸೊ ಯಾವ ರೀತಿಯಾಗಿ ಕೆಲವೊಂದು ಟಿಪ್ಸ್ ಜೊತೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂಥೇಳಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವಾಗ ಮೊದಲಿಗೆ ನಾನು ಪ್ರತಿಯೊಂದು blouse ನ stitching ಮಾಡಬೇಕಾಯ್ತು ಅಂತಂದ್ರೆ ಮೊದಲಿಗೆ ಸ್ಲೀವ್ನ ರೆಡಿ ಮಾಡ್ಕೊಳ್ತೀನಿ. ಡಿಸೈನ್ ಸ್ಲೀವ್ ಆಗಿರಲಿ, ನಾರ್ಮಲ್ ಸ್ಲೀವ್ ಆಗಿರಲಿ, ನಾನು ಮೊದಲಿಗೆ ಸ್ಲೀವ್ನ ರೆಡಿ ಮಾಡ್ಕೊಂಡಾದ ನಂತರ blouse ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ಸ್ಲೀವ್ನ ರೆಡಿ ಮಾಡಿಬಿಟ್ಟು ಇದು ಎದುರು ಬದುರಾಗಿ ಇಟ್ಕೊಂಡೆ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಾವು stitching ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ, ಬೇಗನೆ ನಾವು ಸ್ಲೀವ್ನ ರೆಡಿ ಮಾಡ್ಬೋದು. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬಾ ಕನ್ಫ್ಯೂಷನ್ ಆಕಿರ್ತೈತಿ. ಯಾಕಂತಂದ್ರೆ ಸ್ಲೀವ್ ರೆಡಿ ಮಾಡಬೇಕಾಯ್ತು ಅಂತಂದ್ರೆ ಎರಡು ಸ್ಲೀವ್ ಕೂಡ ಒಂದೇ ಸೈಡು ಒಂದೇ ಸೈಡ್ ಸ್ಲೀವ್ ಆಗಿ ಎರಡು ರೆಡಿ ಮಾಡಿಬಿಡ್ತೀವಿ. ಹೀಗಾಗಿ ನಾವು ಮೊದಲಿಗೆ ಇವಾಗ ಫ್ರಂಟ್ ಶೇಪ್ ಏನು ತೆಗೆದಿದ್ವಲ್ವ, ಅದನ್ನ ಮುಂದ್ಗಡೆ ಬರೋ ರೀತಿಯಾಗಿ ಇಟ್ಕೊಂಡು ಇವಾಗ ನಾನು stitching ಮಾಡ್ತಾಯಿದ್ದೀನಿ. ಅವಾಗ ನಾವು ಸ್ಲೀವ್ನ ಫ್ರಂಟ್ ಶೇಪ್ ಏನು ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ನಾವು ಶೇಪ್ ತೆಗೆದಿರ್ತೀವಲ್ಲ, ಅದನ್ನ ಇವಾಗ ಫ್ರಂಟ್ ಶೇಪು ಮುಂದ್ಗಡೆ ಬರೋ ರೀತಿಯಾಗಿ stitching ಮಾಡ್ಲಕತ್ತೀನಿ. ಇನ್ನೊಂದು ಸ್ಲೀವ್ ನಾವು stitching ಮಾಡುವಾಗ ಫ್ರಂಟ್ ಶೇಪು ಹಿಂದ್ಗಡೆ ಆಗೋ ರೀತಿಯಾಗಿ ಬ್ಯಾಕ್ ಪಾರ್ಟು ಫ್ರಂಟ್ ಶೇಪ್ ಏನು ತೆಗೆದಿರ್ತೀವಲ್ಲ ಅದು ಹಿಂದ್ಗಡೆ ಬರೋ ರೀತಿಯಾಗಿ ನಾವು ಇಟ್ಕೊಂಡು stitching ಮಾಡಿದರೆ ನಾವು ಎರಡು ಸ್ಲೀವ್ ಕೂಡ ಆರಾಮಾಗಿ ಯಾವುದೇ ಕನ್ಫ್ಯೂಷನ್ ಇರಲಾರ್ದೆ ನಾವು ಆರಾಮಾಗಿ stitching ಮಾಡ್ಬೋದು.
ವಿಡಿಯೋ ಮಾಡಿ.
ಇವಾಗ ಸ್ಲೀವ್ stitching ಮಾಡೋದು ಕಂಪ್ಲೀಟ್ ಆಯಿತು. ಇದೇ ರೀತಿಯಾಗಿ ಇನ್ನೊಂದು ಸ್ಲೀವ್ ಕೂಡ ನಾನು ರೆಡಿ ಮಾಡ್ತೀನಿ. ಸೆಂಟ್ರಲ್ಲಿ ಈ ರೀತಿಯಾಗಿ ನಾಚ್ ಹಾಕೋದ್ರಿಂದ ನಾವು ಸ್ಲೀವ್ ಅಟ್ಯಾಚ್ ಮಾಡುವಾಗ ನಮ್ಗೆ ಹೆಲ್ಪ್ ಆಗ್ತೈತಿ. ಇವಾಗ ಇನ್ನೊಂದು ಸ್ಲೀವ್ ಕೂಡ ಇವಾಗ ಫ್ರಂಟ್ ಶೇಪ್ ಮುಂದ್ಗಡೆ ಇಟ್ಕೊಂಡು ನಾವು ಸ್ಟಿಚ್ನ ಮಾಡಿದ್ವಿ. ಇವಾಗ ಫ್ರಂಟ್ ಶೇಪ್ ಹಿಂದ್ಗಡೆ ಬರೋ ರೀತಿಯಾಗಿ ಇವಾಗ ಇಟ್ಕೊಂಡು ಸ್ಟಿಚ್ನ ಮಾಡ್ಲಾಕತ್ತಾನಿ. ಇವಾಗ ಎರಡನೇ ಸ್ಲೀವ್ ಕೂಡ ನಾನು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೇನಿ. ಇವಾಗ ಎರಡು ಸ್ಲೀವ್ ಕೂಡ ರೆಡಿ ಆದವು. ಇನ್ನು ಫ್ರಂಟ್ ಸೈಡ್ ಯಾವ ರೀತಿಯಾಗಿ stitching ಮಾಡೋದು ಅಂತ ಹೇಳಿ ನೋಡೋಣಂತ. ಇವಾಗ ಮೊದಲಿಗೆ ನಾನು ಪ್ರತಿ ಒಂದು ಆ ಬ್ಲೌಸ್ನ stitching ಮಾಡುವಾಗ ಸ್ಲೀವ್ನ ಮೊದಲಿಗೆ ರೆಡಿ ಮಾಡ್ತೀನಿ. ಇವಾಗ ರೆಡಿ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ಇವಾಗ ಫ್ರಂಟ್ ಸೈಡ್ ನಾನು ಬ್ಲೌಸ್ನ ಇವಾಗ ಸ್ಟಿಚ್ ಮಾಡ್ಲಾಕತ್ತೀನಿ. ಇದು ನಲವತ್ತೆರಡು ಎದೆ ಸುತ್ತಳತೆ ಇರ್ತಕ್ಕಂಥ blouse. ಇವಾಗ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ನಲವತ್ತು ಎದೆ ಸುತ್ತಳತೆ ಮತ್ತು ನಲವತ್ತೆರಡು ಎದೆ ಸುತ್ತಳತೆನ ನಾನು ಯಾವ ರೀತಿಯಾಗಿ blouse ಕಟ್ಟಿಂಗ್ ಮಾಡೋದಂತ ಹೇಳ್ಕೊಟ್ಟೇನಿ. ಸೊ ಇವಾಗ ನಾನು ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಉಲ್ಟಾ ಇಟ್ಟು ಈ ರೀತಿಯಾಗಿ ಲೈನಿಂಗ್ನ ಜೋಡಿಸ್ಲಾಕತ್ತಾನೆ. ನೀವು ಫೋಲ್ಡಿಂಗ್ ಮಾಡ್ತೀನಿ, ಕೊರಳಿನ ಹತ್ರ ಫೋಲ್ಡಿಂಗ್ ಮಾಡ್ತೀನಿ, ನೀವು ಪೈಪಿಂಗ್ ಮಾಡಂಗಿಲ್ಲ ಅಂತಂದ್ರೆ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ನೀವು ರೈಟ್ ಸೈಡಲ್ಲಿಟ್ಟು ಮೇಲ್ಗ ಮೇಲ್ಗಡೆ ಲೈನಿಂಗ್ನ ಇಟ್ಟು ಫೋಲ್ಡಿಂಗ್ ಮಾಡಬೇಕಾಗ್ತೈತಿ. ನಾನು ಪೈಪಿಂಗ್ ಮಾಡೋದ್ರಿಂದ ಇವಾಗ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಉಲ್ಟಾ ಇಟ್ಟು ಈ ರೀತಿಯಾಗಿ ಲೈನಿಂಗ್ನ ಸ್ಟಿಚ ಮಾಡ್ಲಾಕತ್ತಾನೆ. ಎರಡು ಪಾರ್ಟ್ಸ್ ಕೂಡ ಇದೇ ರೀತಿಯಾಗಿ ನಾನು ಸೈಡ್ ಸ್ಟಿಚ್ನ ಹಾಕಿ ಎಕ್ಸ್ಟ್ರಾ ಏನು ಫ್ಯಾಬ್ರಿಕ್ ಇರ್ತೈತೆಲ್ಲ ಕಟ್ ಮಾಡಿ ತೆಗಿತೀನಿ. ವೆರಿ ಸಿಂಪಲ್ ನೋಡಿರಿ. ಈ ರೀತಿಯಾಗಿ ನೀವು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಾಗಿದ್ರೆ ತುಂಬ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಇದು. ಯಾವ ರೀತಿಯಾಗಿ ನೀವು ಹುಕ್ಸ್ ಪಟ್ಟಿ, ಕಾಜ್ ಪಟ್ಟಿ ಅಟ್ಯಾಚ್ ಮಾಡೋದು ಮತ್ತು ಸ್ಲೀವ್ನ ಯಾವ ರೀತಿಯಾಗಿ ನೀವು ರೆಡಿ ಮಾಡೋದು ಅಂತ ಹೇಳಿ ನಾನು ತೋರಿಸಿದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗ್ತೈತಿ. ಯಾಕಂತಂದರೆ ಈ ರೀತಿಯಾಗಿ ಮೊದಲಿಗೆ ನಾವು ಲೈನಿಂಗ್ನ ಫ್ಯಾಬ್ರಿಕ್ನ ಜೊತೆಗೆ ಸ್ಟಿಚ್ ಮಾಡಿ ನಾವು ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಯಾವುದೇ ರೀತಿಯಾಗಿ ಲೈನಿಂಗು ಮತ್ತು ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಆಗಂಗಿಲ್ಲ. ಇವಾಗ ಎರಡೂ ಪಾರ್ಟ್ಸ್ ಕೂಡ ಇವಾಗ ರೆಡಿ ಆಯಿತು. ಇವಾಗ ಟಕ್ಸ್ನ ನಾವು ಹಿಡಿಬೇಕು ಅಂತಂದ್ರೆ ಒಂದೊಂದು ಏನು blouse ಪೀಸ್ ಇರ್ತಾವಲ್ಲ, ತುಂಬ ಜರ್ಲಾತಿರ್ತಾವಲ್ಲ, ಹೀಗಾಗಿ ಟಕ್ಸ್ ಹಿಡಿದಾದ ನಂತರ ಒಂದು ಸ್ವಲ್ಪ blouse ಲೈನಿಂಗು ಮತ್ತು ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಆಗ್ತಿರ್ತೈತಿ. ಈ ರೀತಿಯಾಗಿ ಒಂದು ಸ್ಟಿಚ್ನ ಹಾಕೋಬೇಕು ನಾವು. ಹಾಕಾದ ನಂತರ ನಾವು ಟಕ್ಸ್ ಪಾಯಿಂಟ್ನ ಹಿಡಿದ್ವಿ ಅಂತಂದ್ರೆ ತುಂಬ ನೀಟಾಗಿ blouse ನೀಟಾಗಿ ಕೂಡ ಕಾಣಿಸ್ತೈತಿ. ಟಕ್ಸ್ ಹಿಡಿದಾದ ನಂತರ blouse ಪೀಸು ಮತ್ತು ಲೈನಿಂಗು ಮತ್ತು ಫ್ಯಾಬ್ರಿಕ್ ಏನೈತಲ್ಲ ಆ ಕಡೆ ಈ ಕಡೆ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಇವಾಗ ಈ ರೀತಿಯಾಗಿ ಸ್ಟಿಚ್ ಹಾಕಿ ಆದ ನಂತರ ನಾನು ಇವಾಗ ಆ ಡಾಟ್ನ ಹಿಡಿಲಾಕತ್ತಾನಿ.
ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಟಕ್ಸ್ನ ಹಿಡಿಲಾಕತ್ತೇನೆ. ಇದಾದ ನಂತರ ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ರೆಡಿ ಮಾಡೋದಂತ ಹೇಳಿ ಕೂಡ ನೋಡೋಣಂತ. ಇವಾಗ ಸುಮ್ ತುಂಬ ಸಿಂಪಲ್ ಮೆಥಡ್ ಒಳಗೆ ಇವಾಗ ಲೈನಿಂಗ್ blouse ನ ನಾನು ಸ್ಟಿಚ್ ಮಾಡ್ಲತ್ತೀನಿ. ಇದೇ blouse ಏನೈತಲ್ಲ ಬ್ಯಾಕ್ ನೆಕ ಸಿಂಪಲ್ಲಾಗಿ ಕ್ಯಾನ್ವಾಸ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಸ್ಟಿಚ್ ಮಾಡೋದಂಥೇಳಿ ಮುಂದಿನ ವಿಡಿಯೋ ಒಳಗೆ ಹೇಳ್ತೀನಿ. ಇವತ್ತೇನೈತಲ್ಲ ಸ್ಲೀವ್ stitching ಮತ್ತು ಫ್ರಂಟ್ ಶೇಪು stitching ಇದಷ್ಟೇ ಇವತ್ತು ನಾನು ಹೇಳ್ಕೊಟ್ಟಿರೋದು. ಇವಾಗ ಎರಡೂ ಕೂಡ ಪಾರ್ಟ್ಸ್ ರೆಡಿ ಆದವು, ಟಕ್ಸ್ನ ಹಿಡಿಯೋದು ಕಂಪ್ಲೀಟ್ ಆಯಿತು. ನಂತರ ಇವಾಗ ಕ್ರಾಸ್ ಬೆಲ್ಟ್ನ ನಾನು ಅಟ್ಯಾಚ ಮಾಡ್ಲಾಕತ್ತೀನಿ. ಇವಾಗ ಲೈನಿಂಗ್ ಏನೈತಲ್ಲ ಎರಡು ಪೀಸ್ ತೊಗೊಂಡೀನಿ ಮತ್ತು ಮೇನ್ ಫ್ಯಾಬ್ರಿಕ್ ಒಂದೇ ಪೀಸ್ ತೊಗೊಂಡೀನಿ. ನೀವು ಎಕ್ಸ್ಟ್ರಾ ನಿಮ್ಮ ಫ್ಯಾಬ್ರಿಕ್ ಜಾಸ್ತಿ ಇದೆ ಅಂತಂದ್ರೆ ನೀವು ನಾ ಫ್ಯಾಬ್ರಿಕ್ನ ಎರಡು ತೊಗೊಂಡು ಲೈನಿಂಗ್ನ ಒಂದೇ ಲೇಯರ್ನ ತೊಗೋಬಹುದು. ಇವಾಗ ಲೈನಿಂಗ್ನ ಎರಡು ಲೇಯರ್ನ ತೊಗೊಂಡು ಫ್ಯಾಬ್ರಿಕ್ನ ತೊಗೊಂಡಿದ್ದೀನಿ. ಇವಾಗ ಲೈನಿಂಗ್ ಏನೈತಲ್ಲ ಅಳತೆ ಮಾಡಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಾವು ಒಂದು ಸೈಡು ಮೂರುವರೆ ಇಂಚು, ಇನ್ನೊಂದು ಸೈಡು ಎರ ಮೂರು ಇಂಚು ಈ ರೀತಿಯಾಗಿ ನಾನು ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಮೂರು ಮೂರುವರೆ ಇಂಚ್ ಏನೈತಲ್ಲ ಅದನ್ನ ಮುಂದ್ಗಡೆ ಇಟ್ಬಿಟ್ಟು ಈ ರೀತಿಯಾಗಿ ಸ್ಟಿಚ್ನ ಹಾಕ್ಲತ್ತೀನಿ. ಇನ್ನೊಂದು ಕ್ರಾಸ್ ಬೆಲ್ಟ್ ರೆಡಿ ಮಾಡಬೇಕಾಯ್ತು ಅಂತಂದರೆ ಮೂರು ಇಂಚ್ ಇರೋದನ್ನು ಮುಂದ್ಗಡೆ ಇಟ್ಟು ಇವಾಗ ಸ್ಟಿಚ್ನ ಮಾಡಿದ್ವಿ ಅಂತಂದ್ರೆ ಎರಡು ಸೈಡ್ ಕ್ರಾಸ್ ಬೆಲ್ಟ ರೆಡಿ ಆಗ್ತಾವೆ. ಒಂದೊಂದು ಸರ್ತಿ ಏನಾಯ್ತೈತಿ, ಒಂದೇ ಸೈಡ ಕ್ರಾಸ್ ಬೆಲ್ಟ ರೆಡಿ ಆಗಿಬಿಡ್ತೈತಿ. ಹೀಗಾಗಿ ನಾವು stitching ಮಾಡುವಾಗ ತುಂಬಾ ಪ್ರಾಬ್ಲಮ್ ಆಗ್ತಿರ್ತೈತಿ. ಯಾಕಂತಂದ್ರೆ ಫ್ಯಾಬ್ರಿಕ್ ಶಾರ್ಟೇಜ್ ಇತ್ತು ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತೈತಿ. ಈ ರೀತಿಯಾಗಿ ನಾವು ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿ stitching ಮಾಡೋದ್ರಿಂದ ತುಂಬಾ ನಮ್ಗೆ ಹೆಲ್ಪ್ ಆಗ್ತೈತಿ. ಇದಾದ ನಂತರ ಇನ್ನು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋಣಂತ. ಫ್ಯಾಬ್ರಿಕ್ ಏನೈತಲ್ಲ ಒಂದು ಲೇಯರ್ನ ತಗೊಂಡು ಈ ರೀತಿಯಾಗಿ ಇಟ್ಬಿಟ್ಟು ನಾವು ಸ್ಟಿಚ್ನ ಮಾಡಬೇಕು. ಯಾಕಂದ್ರೆ ತುಂಬಾ ಈಸಿ ಮೆಥಡ್ ಇದು. ಈ ರೀತಿಯಾಗಿ ನಾವು ಕಾಲು ಇಂಚು ಅಥವಾ ಅರ್ಧ ಇಂಚು stitching ಮಾರ್ಜಿನ್ಗೋಸ್ಕರ ಎಷ್ಟು ನಾವು ಕಟಿಂಗ್ ಮಾಡುವಾಗ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ ಅಷ್ಟನ್ನು ತಗೊಂಡು ಇವಾಗ ನಾವು ಸ್ಟಿಚ್ನ ಹಾಕಬೇಕಾಗ್ತೈತಿ. ಇವಾಗ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಸ್ಟಿಚ್ನ ಹಾಕ್ಲತ್ತಾನೆ. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಮೇಲ್ಗಡೆ ಏನು ಲೈನಿಂಗ್ ಇರುತ್ತಲ್ಲ, ಅವು ಎರಡು ಲೇಯರ್ನು ಕೂಡ ಈ ರೀತಿಯಾಗಿ ಜಾಯಿಂಟ್ ಮಾಡಿ ಇನ್ನೊಂದು ಸ್ಟಿಚ್ನ ಹಾಕಿದ್ರೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು ಮುಗೀತು ನೋಡಿರಿ. ತುಂಬಾ ಈಸಿ ಮೆಥಡ್ ಒಳಗೆ ನಾವು ಕಟ್ಟಿಂಗ್ ತುಂಬ ನೀಟಾಗಿ ಬಂದಿತ್ತು ಅಂತಂದ್ರೆ stitching ನಾವು ಆರಾಮಾಗಿ ನೀಟಾಗಿ ಸ್ಟಿಚ್ನ ಮಾಡಬಹುದು. ಮೇನ್ ನಾವು ಕಟ್ಟಿಂಗ್ ಮಾಡೋದ್ರಾಗಿರ್ತೈತಿ. ಹೀಗಾಗಿ ಜಾಸ್ತಿ ನೀವು ಒತ್ತು ಕೊಟ್ಟು ಪ್ರಾಕ್ಟೀಸ ಮಾಡಬೇಕಾಗ್ತೈತಿ. ಸೊ ಒಂದು ಸ್ವಲ್ಪ ದಿನ ಆದ ನಂತರ ನೀವು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಾಗಿದ್ರೆ ಒಂದಿಷ್ಟು blouse ನ stitching ಮಾಡಿರಿ ಅಂತಂದ್ರೆ ನಿಮ್ಗೆ ಆರಾಮಾಗಿ ಗೊತ್ತಾಗ್ಬಿಡ್ತೈತಿ. ಇವಾಗ ಎರಡು ನೋಡಿರಿ, ಎರಡು ಪಾರ್ಟ್ಸ್ ಕೂಡ ರೆಡಿ ಆದವು. ಟಕ್ಸ್ ಹಿಡಿಯೋದು ಕಂಪ್ಲೀಟ್ ಆಯಿತು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಎಲ್ಲ ಹೆಚ್ಚು ಕಡಿಮೆ ಬಂದಿತ್ತು ಅಂತಂದ್ರೆ ಕಟ್ಟಿಂಗ್ ಮಾಡಿ ತಗೋಬೇಕು ನಾವು. ಕ್ರಾ ಮತ್ತು ಎರಡು ಸೈಡ್ ಏನು ನಾವು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ವ ಅದಕ್ಕೆ. ಇವಾಗ ನಾನು ಹುಕ್ ಇವು ಎರಡು ಲೇಯರ್ನ ತೊಗೊಂಡಿದ್ದೀನಿ. ಒಂದು ಮೂರು ಇಂಚ್ ಆಗಷ್ಟು ಬಿಟ್ಟು ಐತಿ. ಇಷ್ಟು ಬಟ್ಟೆನ ಕಟ್ ಮಾಡಿ ತೊಗೊಂಡಿದ್ದೀನಿ. ಆ ಲೆಂತ್ಗೆ ಏನೈತಲ್ಲ ನಾವು ಒಂದು ಹುಕ್ಸ್ ಪಟ್ಟಿ ಎಷ್ಟು ಇರ್ತೈತಲ್ಲ ಅಷ್ಟು ಅಂದಾಜೊಳಗೆ ಕಟಿಂಗ್ ಮಾಡ್ಬೋದು. ಇವಾಗ ಒಂದು ಅರ್ಧ ಇಂಚ್ ಆಗುವಷ್ಟು ಫೋಲ್ಡ್ ಮಾಡಿಬಿಟ್ಟು ಇವಾಗ stitching ಮಾರ್ಜಿನ್ಗೋಸ್ಕರ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡುವಾಗ stitching ಮಾರ್ಜಿನ್ನ ನಾವು ಎಷ್ಟು ತೊಗೊಂಡಿರ್ತೀವಲ್ವ ಅಷ್ಟನ್ನು ನಾವು ಇವಾಗ ಸ್ಟಿಚ್ನ ಹಾಕಬೇಕಾಗ್ತೈತಿ. ಹಾಕಾದ ನಂತರ ಈ ರೀತಿಯಾಗಿ ಇನ್ನೊಂದು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಫೋಲ್ಡ್ ಮಾಡ್ಲಿಕ್ಕೆ ಈಸಿ ಆಗ್ತೈತಿ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವೊಂದು ಸ್ಟಿಚ್ನ ಹಾಕಿಬಿಟ್ಟು ಇನ್ನೊಂದು ಸರ್ತಿ ಫೋಲ್ಡ್ ಮಾಡಿ ಸ್ಟಿಚ್ನ ಹಾಕ್ತೀವಿ. ಇಲ್ಲ ನೀವು ಸ್ಟಿಚ್ ಹಾಕಿಬಿಟ್ಟು ನೀವು ಕೈವಲ್ಗೆ ಹಾಕಿ ಮೇಲ್ಗಡೆ ಸ್ಟಿಚ್ ಬೇಡ ಅಂತಂದ್ರೆ ರಿಮೂವ್ ಕೂಡ ಮಾಡಬಹುದು. ಇವಾಗ ಒಂದು ಕಾಲು ಇಂಚಾಗುವಷ್ಟು ಸ್ಪೇಸ್ ಬಿಟ್ಟು ಈ ರೀತಿಯಾಗಿ ಇನ್ನೊಂದು ಕೂಡ ನಾನು ಸ್ಟಿಚ್ನ ಹಾಕ್ತೀನಿ. ಹಾಕಾದ ನಂತರ ಎಕ್ಸ್ಟ್ರಾ ಏನು ಬಟ್ಟೆ ಉಳಿದಿರ್ತೈತಲ್ಲ ಈ ರೀತಿಯಾಗಿ ಕಟ್ ಮಾಡಿ ತೆಗೆದ್ರೆ ಇವಾಗ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡೋದು. blouse ನ ಎರಡು ಭಾಗಕ್ಕೆ ನಾವು ಇವಾಗ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ blouse ನ ಬಲಭಾಗದ ಪಾರ್ಟ್ಸ್ನ ತೊಗೊಂಡಿದ್ದೀನಿ. ಒಂದು ಲೈನಿಂಗು ಒಂದು ಫ್ಯಾಬ್ರಿಕ್ಕು ಈ ರೀತಿಯಾಗಿ ಎರಡು ಬಟ್ಟೆನ ತಗೊಂಡು ಇವಾಗ ಹುಕ್ಸ್ ಮನಿನ ರೆಡಿ ಮಾಡ್ತೀನಿ. ಯಾಕಂತಂದರೆ ಹುಕ್ಸ್ ಮನಿ ತುಂಬ ದಿನ ಬಾಳಿಕೆ ಬರಬೇಕು ಅಂತಂದರೆ ಈ ರೀತಿಯಾಗಿ ಮೇನ್ ಫ್ಯಾಬ್ರಿಕ್ ಒಂದು ಲೈನಿಂಗ್ನ ಎರಡು ಜ ಎರಡೂ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಾವು ಫ್ಯಾಬ್ರಿಕ್ ಮೇಲೆ ಬರೋ ರೀತಿಯಾಗಿ ಇಟ್ಕೊಂಡು ಒಂದು ಅರ್ಧ ಇಂಚ್ ಆಗುವಷ್ಟು stitching ಮಾರ್ಜಿನ್ ನಾವು ಕಟ್ಟಿಂಗ್ ಮಾಡುವಾಗ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗ್ತೈತಿ. ಕೆಳಗಡೆ ಏನೈತಲ್ಲ ಒಂದು ಅರ್ಧ ಇಂಚ್ ಆಗುವಷ್ಟು ಬಿಟ್ಟಿದ್ದೀನಿ, ಅಂದರೆ ನಾವು ಫೋಲ್ಡ್ ಮಾಡಬೇಕಲ್ಲ ಅಲ್ಲಿ, ಅದಕ್ಕೋಸ್ಕರ. ಇವಾಗ ಇಲ್ಲಿ ಮೇಲ್ಗಡೆ ಏನು ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂತಂದ್ರೆ ಪೈಪಿಂಗ್ ಮಾಡ್ಲಾಕತ್ತೀವಲ್ಲ, ಪೈಪಿಂಗ್ ಮಾಡುವಾಗ ಆಗುತ್ತೆ. ಇಲ್ಲ ನೀವು ಮೊದಲಿಗೆ ನೀವು ಫೋಲ್ಡ್ ಮಾಡಿ ಕೊರಳಿ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀರಿ ಅಂದರೆ ಸ್ಟಾರ್ಟಿಂಗ್ ನೀವು ಫೋಲ್ಡ್ ಕೂಡ ಮಾಡ್ಬೋದು. ಸೊ ಈ ರೀತಿಯಾಗಿ ಹೊರಳಿಸ್ಬಿಟ್ಟು ಇವಾಗ ಸೈಡ್ ಏನು ಸ್ಟಿಚ್ ಕಾಣಿಸುತ್ತಲ್ಲ ಆ ಸ್ಟಿಚ್ ಮೇಲೆ ಈ ಫೋಲ್ಡಿಂಗ್ ಹೋಗಿ ಇನ್ನೊಂದು ಸ್ಟಿಚ್ ಆ ಸ್ಟಿಚ್ ಮೇಲೆ ಬೀಳಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡ್ತೀನಿ ನಾನು. ಡೈರೆಕ್ಟಾಗಿ ಬೇಕಂತಂದರೆ ಎರಡು ಸೈಡ್ ಕೂಡ ನೀವು ಸ್ಟಿಚ್ ಹಾಕೋಬೋದು, ಯಾಕಂತಂದರೆ ನಾವು ಸರಿಯಾಗಿ ಫೋಲ್ಡಿಂಗ್ ಮಾಡ್ಲಿಕ್ಕೆ ಬರೋಂಗಿಲ್ಲ ಸ್ಟಾರ್ಟಿಂಗ್. ಇವಾಗ stitching ನ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ನೀವು ಆರಾಮಾಗಿ ಮಾಡಬಹುದು.
ಸೊ ಇವಾಗ ನಾನು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಬೇಕಂತಂದರೆ ಇವಾಗ ನೀವು ಇನ್ನೊಂದು ಸೈಡ್ ಕೂಡ ಸ್ಟಿಚ್ನ ಹಾಕೋಬೋದು. ಕೆಳಗಡೆ ಏನೊಂದು ಅರ್ಧ ಇಂಚ್ ಏನು ಕಾದಿದ್ದೀವಲ್ವ ಅದನ್ನು ಕೂಡ ಇವಾಗ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ನ ಹಾಕ್ಲಾಕತ್ತಾನೆ. ತುಂಬ ಈಸಿ ಮೆಥಡ್ ಒಳಗೆ ಹುಕ್ಸ್ ಪಟ್ಟಿ, ಕಾಜು ಪಟ್ಟಿ ಆಗಿರ್ಬೋದು, ಪೈಪಿಂಗ್ ಆಗಿರ್ಬೋದು, ತುಂಬಾ ಈಸಿ ಮೆಥಡ್ ಒಳಗೆ ಸ್ಟಿಚ್ನ ಮಾಡ್ಬೋದು. ಇವಾಗ ಫೋಲ್ಡ್ ಮಾಡಿಬಿಟ್ಟು ನಾನು ಆ ಸ್ಟಿಚಿಂಗ ಮಾಡ್ಲಾಕತ್ತೇನೆ. ಎಲ್ಲರೂ ಕೂಡ ಟೈಲರಿಂಗ್ ವಿಡಿಯೋಸನ್ನ ತುಂಬಾ ಇಷ್ಟಪಡ್ಲಾಕತ್ತೀರಿ. ಹೀಗೆ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ. ನೀವು ಯಾವ ರೀತಿಯಾಗಿ blouse ಡಿಸೈನ್ ಆಗಿರ್ಬೋದು, ಏನು ಅರ್ಥ ಆಗಲಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ಆದಷ್ಟು ನಾನು ಅದಕ್ಕೆ ರಿಪ್ಲೈ ಮಾಡಿ ಅಂತಂದರೆ ವಿಡಿಯೋದ ಮುಖಾಂತರ ಹೇಳೋಕೆ ಟ್ರೈ ಮಾಡ್ತೀನಿ. ಇವಾಗ ಇವಾಗ ಕೆಳಗಡೆ ಏನೋ ಸ್ಟಿಚ್ ಹಾಕ್ಲತ್ತದೀವಲ್ಲ, ಎಲ್ಲ ಒಂದು ಏನು ನಾವು ಕರು ಶೇಪಲ್ಲಿ ಏನೈತಲ್ಲ ಅಲ್ಲಿ ನಾವು ರಫ್ ಹಾಕಬೇಕಾಕೈತಿ. ಹಾಕಿದರೆ ತುಂಬಾ ಬಾಳಿಕೆ ಬರ್ತೈತಿ. ಈ ರೀತಿಯಾಗಿ ತುಂಬಾ ಈಸಿ ಮೆಥಡ್ ಒಳಗೆ ನೀವು ಆ ಹುಕ್ಸ್ ಮಣಿನ ರೆಡಿ ಮಾಡ್ಕೋಬಹುದು. ನೀವು ಯಾವಾಗ ಇಲ್ಲಿ ಟರ್ನ್ ಮಾಡ್ತೀರಲ್ಲ ಆ ಸೈಡ್ ಒಳಗೆ ರಫ್ ಹಾಕಿ ಈ ರೀತಿಯಾಗಿ ನೀವು ಟರ್ನ ಮಾಡಬೇಕಾಗ್ತೈತಿ. ಎಲ್ಲನೂ ಕೂಡ ಮಾರ್ಕ್ ಮಾಡಿಬಿಟ್ಟು ಇವಾಗ ರೆಡಿ ಮಾಡ್ತೀನಿ. ಈ ರೀತಿಯಾಗಿ ಮಾರ್ಕ್ ಮಾಡೋದ್ರಿಂದ ಹುಕ್ಸ್ ಮಣಿ ಏನಂತಲ್ಲ ಒಂದು ಹೆಚ್ಚು ಕಡಿಮೆ ಆಗಂಗಿಲ್ಲ, ಎರಡೂ ಕೂಡ ಎಲ್ಲ ಒಂದು ಹುಕ್ಸ್ ಮಣಿ ನಡು ಮಧ್ಯೆ ಏನೈತಲ್ಲ ಸ್ಪೇಸ ಕರೆಕ್ಟಾಗಿನ ಬರುತ್ತೆ. ಇನ್ನೊಂದು ಏನಂತಂದರೆ ಇವಾಗ ಲಾಸ್ಟ್ ನಾವು ಹುಕ್ಸ್ ಮಣಿ ರೆಡಿ ಮಾಡಬೇಕಾಯ್ತು ಅಂತಂದರೆ ಒಂದು ಕಾಲು ಇಂಚ್ ಆಗುವಷ್ಟು ಮೇಲ್ಗಡೆ ಸ್ಪೇಸ್ನ ಬಿಡಬೇಕಾಗ್ತೈತೆ. ಯಾಕಂತಂದ್ರೆ ನಾವು ಪೈಪಿಂಗ್ ಬಟ್ಟೆನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಒಂದು ಕಾಲು ಇಂಚ್ ಆಗುವಷ್ಟು ನಾನು ಬಟ್ಟೆನ ಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇವಾಗ ಹುಕ್ಸ್ ಪಟ್ಟಿನೂ ರೆಡಿ ಆಯಿತು, ಹುಕ್ಸ್ ಮಣಿನೂ ಮಾಡೋದು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಇನ್ನು ನಾವು ಪೈಪಿಂಗ್ನ ಮಾಡಬೇಕು. ಪೈಪಿಂಗ್ನ ಬಟ್ಟೆನ ನಾನು ಪ್ರತಿ ಸಲ ಹೇಳ್ತೀನಿ, ಕ್ರಾಸಾಗಿ ನೀವು ಬಟ್ಟೆನ ಕಟಿಂಗ್ ಮಾಡಬೇಕು. ಇಲ್ಲಿ ಹೆಚ್ಚು ಕಡಿಮೆ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಹತ್ರ ಒಂದು ಕಾಲು ಇಂಚ್ ಆಗುವಷ್ಟು ಅಥವಾ ಒಂದು ಕಾಲು ಇಂಚ್ಗಿಂತನೂ ಕಡಿಮೆನ ಬಂದಿರ್ತೈತಿ. ಇನ್ನು ಶೋಲ್ಡ್ರ್ ಹತ್ರ ನೋಡಿ ಕೊರಳಿನ ಸೈಡ್ ಏನೈತಲ್ಲ ಒಂದು ಕಾಲು ಇಂಚ್ ಆಗುವಷ್ಟು ಬಟ್ಟೆನ ಕಟ್ ಮಾಡಿ ತೆಗ್ದೀನಿ. ಯಾಕಂತಂದ್ರೆ ಶೋಲ್ಡ್ರ್ ಡ್ರಾಪ್ ಆಗಂಗಿಲ್ಲ, ಅದಕ್ಕೋಸ್ಕರ. ಇವಾಗ ಪೈಪಿಂಗ್ ಬಟ್ಟೆನ ಕೂಡ ನಾನು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಕ್ರಾಸಾಗಿ ಬಟ್ಟೆನ ನೀವು ಕಟಿಂಗ್ ಮಾಡಿರಿ ಅಂತಂದ್ರೆ ಪೈಪಿಂಗ್ ಏನೈತಲ್ಲ ತುಂಬಾ ನೀಟಾಗಿ ಬರ್ತೈತಿ. ಇವಾಗ ಪೈಪಿಂಗ್ ಬಟ್ಟೆನ ನಾನು ಈ ರೀತಿಯಾಗಿ ಅಟ್ಯಾಚ ಮಾಡ್ಲತ್ತೇನೆ. ಕೆಳಗಡೆ ಪೈಪಿಂಗ್ ಬಟ್ಟೆನ ಇಟ್ಟು ಈ ರೀತಿಯಾಗಿ ನಾನು ಆ ಸ್ಟಿಚ್ನ ಹಾಕ್ಲತ್ತಾನೆ. ಯಾಕಂತಂದರೆ ಇವಾಗ ಪಾರ್ಟ್ಸ್ ಏನು ರೆಡಿ ಆಗೈತಲ್ಲ ಅದ್ರ ಮ್ಯಾಗ ಕರೆಕ್ಟಾಗಿ ನಾವು ಸ್ಟಿಚ್ನ ಬೀಳಬೇಕು ಅಂತಂದ್ರೆ ಪೈಪಿಂಗ ಭಾಳ ತುಂಬ ದಿನನ ಬಿಳ ಹರಿಯಂಗಿಲ್ಲ. ಅಂತಂದ್ರೆ ಒಬ್ಬೊಬ್ರು ನೋಡ್ಬೋದು ಪೈಪಿಂಗ್ ಏನು ಮಾಡಿರ್ತಲ್ಲ ಒಂದು ಎರಡು ಸರ್ತಿ ಬ್ಲೌಸ್ನ ವಿಯರ್ ಮಾಡಿದ ನಂತರ ಒಂದು ಸ್ವಲ್ಪ ಪೈಪಿಂಗ ಬಿಟ್ಟೋದಂಗೆ ಆಕಿರ್ತೈತಿ. ಈ ರೀತಿಯಾಗಿ ನಾವು ಆ ಪೈಪಿಂಗ್ ಬಟ್ಟೆನ ಕೆಳಗಡೆ ಇಟ್ಟು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ತುಂಬಾ ನೀಟಾಗಿ ಕರೆಕ್ಟಾಗಿ ನಾವು ಪೈಪಿಂಗ್ನ ಮಾಡ್ಬೋದು. ಇವಾಗ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗೆದಾದ ನಂತರ ಪೈಪಿಂಗ್ನ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ನಾವು ಎಷ್ಟು ಚಂದಾಗಿ ಬೇಕಲ್ಲ ಅಷ್ಟು ಚಂದಾಗಿ ಆ ಪೈಪಿಂಗ್ನ ಆರಾಮಾಗಿ ಮಾಡಬಹುದು. ತುಂಬಾ ನೋಡಿರಿ, blouse ಅಂತಂದರೆ ಇವಾಗ ಪೈಪಿಂಗ್ ಚೆನ್ನಾಗಿತ್ತು ಅಂತಂದ್ರೆ ಆ blouse ಲುಕ್ಕನ್ನು ಬೇರೆ ಕಾಣಿಸ್ತೈತಿ, ತುಂಬ ನೀಟಾಗಿ ಕಾಣಿಸ್ತೈತಿ. ಇವಾಗ ಪೈಪಿಂಗ್ ಮಾಡೋದು ಕೂಡ ಕಂಪ್ಲೀಟ ಆಯ್ತು ನೋಡಿರಿ. ನಾನು ಒಂದು ಸೆಪ್ರೇಟ್ ವಿಡಿಯೋ ಒಳಗೆ ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟೀನಿ. ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತೆ ಅಂಥೇಳಿ. ಎರಡೂ ಪಾರ್ಟ್ಸ್ ಕೂಡ ಇವಾಗ ರೆಡಿ ಆಯ್ತು ನೋಡಿರಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಇದೇ ಒಂದು blouse ಬ್ಯಾಕ್ ನೆಕ್ ಸಿಂಪಲಾಗಿ ಕ್ಯಾನ್ವಾಸ್ನ ಯೂಸ್ ಮಾಡಿ ಯಾವ ರೀತಿಯಾಗಿ stitching ಮಾಡೋದು ಅಂಥೇಳಿ ನೆಕ್ಸ್ಟ್ ವಿಡಿಯೋ ಮುಖಾಂತರ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಧನ್ಯವಾದಗಳು.